ಎಕ್ಸ್ಪೀರಿಯನ್ಸ್ ಅಂತ ನನಗೂ ಗೊತ್ತಿಲ್ಲ ಯಾವ ಥರ ಕ್ರೌಡು ಭಾಳ ರಶ್. ಹಾಯ್ ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತಾ ಇದ್ದೀನಿ. So welcome back to my channel Jyothishri Vlogs. So ನಾವು ಇವತ್ತು ಹೊರಟಿದ್ದೀವಿ ಗಣಪತಿ ನೋಡಲಿಕ್ಕೆ. ಬಿಜಾಪುರದಾಗ ಭಾಳ ಗ್ರ್ಯಾಂಡಾಗಿ ಗಣಪತಿ ಆಚರಿಸ್ತಾರೆ. ಸ್ವಲ್ಪ ಫುಲ್ ಡಿ ಜೆ ಅದು ಇದು ಎಲ್ಲ ಇರ್ತೈತಿ. ಸೊ ನಾನು ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ.
ಸೊ ನೋಡೋಣ ಯಾವ
ಗೊತ್ತಿಲ್ಲ ಯಾವ ಥರ ಕ್ರೌಡು ಭಾಳ ರಶ್ ಇರ್ತದೆ ಅಂತ ಹೇಳ್ತಾರೆ. ನೋಡೋಣ, ಆದಷ್ಟು ವಿಡಿಯೋ ಮಾಡ್ಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಹೆಂಗೆ ಹೋಗ್ತೈತೆ ಗಣಪತಿ, ಯಾವ ಥರ ಐತಿ, ಯಾವ ಇರುತ್ತೆ, ಇಲ್ಲಿ ಯಾವ ಥರ ಕುಣಿಸ್ತಾ ಇದ್ದಾರೆ ಗಣಪತಿ ಅಂತ ನಾನು ಎಲ್ಲನೂ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಕ್ರೌಡಲ್ಲಿ ಭಾಳ ಇರ್ತದಂತ ಗೊತ್ತಿಲ್ಲ ನನಗೆ ವಿಡಿಯೋ ಹೆಂಗೆ ಮಾಡ್ತೀನಿ ಅಂತ ಹೇಳಿ. ಸೊ ನೋಡೋಣ್ರಿ ಬರ್ರಿ. ಗಣಪತಿ ಫಸ್ಟ್ ನಮ್ಮ ಇಷ್ಟು ಕ್ರೌಡ್ದಾಗ ಹೋಗ್ತಾ ಇರೋದು, full D J song music ಎಲ್ಲ ಭಾಳ ಇರ್ತದ. ಸೊ ನೋಡೋಣ ಬರ್ರಿ.
ಇಲ್ಲಿ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಪುರಿ ಮಾಡಿ ನೋಡ್ರಿ. ಪುರಿ ಕಾಂಬಿನೇಷನ್ ಆಗಿ ಪೊಟ್ಯಾಟೊ ಸಾಗು ಮಾಡಿದ್ದೀನಿ. ಸೊ ಆಲ್ಮೋಸ್ಟ್ ಪುರಿ ಎಲ್ಲ ಯಾವ ರೀತಿ ಮಾಡ್ತಾರೆ ಅಂತ ಎಲ್ಲರೂ ಆ್ಯಸ್ ಯೂಶ್ವಲ್ ಗೊತ್ತಿರುತ್ತೆ. ಸೊ ನಂಗೆ ರೆಸಿಪಿಯನ್ನು ಶೇರ್ ಮಾಡಿಲ್ಲ, ಜಸ್ಟ್ ಒಂದು ಕ್ಲಿಪ್ ಥರ ತೊಗೊಂಡಿದ್ದೀನಿ. ಸೊ ಇವಾಗ ನಾಷ್ಟ ಮಾಡ್ತೀನಿ. ಸೊ ಭಾಳ ಮಸ್ತಾಗಿದ್ದು ಪುರಿ ಮಾತ್ರ, ಸಾಗು ಪೊಟ್ಯಾಟೊ ಸಾಗು ನನ್ನ ಫೇವ್ರೇಟ್ ನೋಡ್ರಿ. ಸೊ ಪುರಿ ಜೊತೆ ನೀವೇನು ಕಾಂಬಿನೇಷನಾಗಿ ಏನು ತಿಂತೀರಿ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಇಲ್ಲಿ ನೋಡ್ರಿ ಶುರುವಾಗಿತ್ತು ನೋಡ್ರಿ ಬಿಜಾಪುರದಾಗ ಗಣೇಶನ ಕರ್ಕೊಂಬರುವಂಥದ್ದು. ಸೊ ಇಲ್ಲಂತ್ರ ಭಾಳ ಗ್ರ್ಯಾಂಡಾಗಿ ಮಾಡ್ತಾರೆ. ನಾನು ಬಿಜಾಪುರದಾಗ ಇದ್ದ ಇದು ಫಸ್ಟ್ ಟೈಮ್ ನೋಡ್ರಿ ನೋಡ್ತಾ ಇರೋದು. ನೋಡ್ರಿ ಎಷ್ಟು ಗಣೇಶ ದೊಡ್ಡದಿದ್ದಾನು, ಗಣೇಶ ಬರ್ತಾ ಇದ್ದಾನೆ ಅದಷ್ಟು ಅನ್ನೋದಣ.
ಊರೆಲ್ಲ ಬರೀ ಡಿ ಜೆ ಡಿ ಜೆನೇ ನೋಡ್ರಿ. ಎಲ್ಲಿ ನೋಡ್ತೀವಿ ನೋಡ್ರಿ, ಬರೀ ಡಿ ಜೆ ಸಾಂಗ್ ಇದೇ ಇರುತ್ತೆ. ಸೊ ನೀವು ಕೇಳಿಸ್ಕೊಂಡಿರ್ಬೋದು. ಮತ್ತೆ ನಾನು ಹೋಗ್ತಾ ಹೋಗ್ತಾ ಕ್ಲಿಪ್ಸ್ ತೋರಿಸ್ತೀನಿ ನಿಮ್ಗೆ, ಎಷ್ಟು ಡಿ ಜೆ ಇರ್ ಎಷ್ಟೊಂದು ಸೌಂಡ್ ಇರ್ತದಂತೆ. ಆ್ಯಕ್ಚುಲಿ ಮೊಬೈಲಲ್ಲಿ ಆ ಒಂದು ರಿದಮ್ಗೆ ಸರಿಯಾಗಿ ಕರೆ ಕ್ಲಿಕ್ ಆಗಿಲ್ಲ ನೋಡ್ರಿ ಸಾಂಗ್. ಇಲ್ಲಿ ನೋಡ್ರಿ, ನಾನು ವ್ಲಾಗ್ ಮಾಡ್ತಾ ಇರೋದು ನೋಡಿ ಅಲ್ಲಿದ್ದಂಥ ಕೆಲವೊಂದು ಜನ ಎಲ್ಲ ಹಾಯ್ ಮಾಡ್ತಾಯಿದ್ರು. ಸೊ ಅವರು ಕೂಡ ಗಣಪತಿನ ತೊಗೊಂಡು ಹೋಗ್ತಾಯಿದ್ರು, ಫುಲ್ ಡಿ ಜೆ ಸಾಂಗ್ ಎಲ್ಲ ಹಚ್ಕೊಂಡು. ಸೊ ನಾನು ಲಾಗ್ ಮಾಡ್ತು ವ್ಲಾಗ್ ಮಾಡ್ತಿರೋದನ್ನ ನೋಡಿ ಅವ್ರಿಗೆ ಕೂಡ ಹಾಯ್ ಮಾಡ್ತಾಯಿದ್ರು. ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡ್ತಾರೆ, ಸಿಕ್ಕಾಪಟ್ಟೆ ಎಲ್ಲ ಫುಲ್ ಎಂಜಾಯ್ಮೆಂಟ್ ಮಾಡ್ಕೋತ ಕರ್ಕೊಂಡು ಹೋಗ್ತಾರೆ ನಮ್ಮ ಗಣಪತಿನ. ಸೊ ಒಂದು ರೀತಿಯಿಂದ ಗಂಡ್ಮಕ್ಳಿಗೆ ಅದೊಂಥರ ಫುಲ್ ಹಬ್ಬ ಥರ ಆಚರಿಸ್ತಾರೆ ನೋಡ್ರಿ. ಅದೆಲ್ಲ ನೋಡಿ ಭಾಳ ಖುಷಿ ಆಗ್ತದೆ. ಆ್ಯಂಡ್ ಟ್ರಾಫಿಕ್ ಜಾಮ್ ಕೂಡ ಅಷ್ಟಾಗಿತ್ತು. ಇದು ನೋಡ್ರಿ ನಮ್ಮ ಗಣಪತಿ. ಸೊ ನೋಡ್ಬೋದು, ಇದೆಲ್ಲ ಏರಿಯಾ ತುಂಬ ಫುಲ್, ಸಾರಿ ಏರಿಯಾ ಎಲ್ಲ ರೋಡ್ ತುಂಬ ಫುಲ್ ಬರೀ ಡಿ ಜೆ ವ್ಯಾನ್ಗಳು ಮತ್ತು ಗಣಪತಿನ ಕು ತೊಗೊಂಬರೋದು. ಈ ಜನರ ಮಧ್ಯೆ ಗಣಪತಿ ಎಲ್ಲಿದ್ದಾನೋ ಅದಕ್ಕೆ ಕಾಣಿಸ್ತಿಲ್ಲಾಗಿತ್ತು, ಅಷ್ಟು ಕ್ರೌಡ್ ಮತ್ತು ಡಿ ಜೆ ಸಾಂಗ್ ಆ ಲೈಟಿಂಗ್ಸಲ್ಲಿ. ಸೊ ಅಷ್ಟು ಭಾಳ ದಿಟ್ಟಿಸಿ ನೋಡ್ರಿ ಗಣಪತಿ ಕಾಣಿಸಿದ. ಫುಲ್ ಡಿ ಜೆ ಮತ್ತು ಹಿಂದ್ಗಡೆ ಹೋದರೆ ಮಾತ್ರ ಗಣಪತಿ ಕಾಣಿಸ್ತಾ ಇದ್ದ. ಸೊ ನೋಡ್ರಿ, ಕೆಲವೊಂದು ಜನ ಮುಚ್ಕೊಂಡು ಹೋಗ್ತಾಯಿದ್ರು, ಯಾಕಂದ್ರೆ ಮಳೆ ಬೇರೆ ಬರೋಂಗಿತ್ತು ನೋಡ್ರಿ. ಹೋಗ್ತಾ ಹೋಗ್ತಾ ಮಳೆನೂ ಬಂತು. ಅವತ್ತೊಂದಿನ ಜನ ವರುಣ ದೇವರು ಕರ್ಣಿ ತೋರಿದ್ರೆ ಇನ್ನೂ ಬಹಳ ಗ್ರ್ಯಾಂಡಾಗಿ ಹೋಗ್ತಾಯಿದ್ರು. ಸೊ ನೋಡ್ಬೋದು, ಆ ಲೈಟಿಂಗ್ಸಲ್ಲಿ ಗಣಪತಿ ಎಲ್ಲಿದ್ದಾನೋ ಕಾಣೋದಿಲ್ಲ. ಸ್ವಲ್ಪ ಮುಂದೆ ಬಂದ್ರೆ ಅವಾಗ ಗಣಪತಿ ಕಾಣಿಸ್ತಾನೆ. ಅಷ್ಟು ಜನ, ಅಷ್ಟು ಕ್ರೌಡ್ನೆಸ್ ಇರ್ತೈತೆ ನೋಡ್ರಿ. ಸೊ ಲೈಟಿಂಗ್ಸ್ ಕೂಡ ಇಷ್ಟು ನೀಟಾಗಿ ಮಾಡಿದ್ದಾರೆ. ಸೊ ನೋಡ್ಬೋದು ನೀವು, ಮುಂದೆ ಹೋಗ್ತಾ ಹೋಗ್ತಾ ಭಾಳ ಇಂಟ್ರೆಸ್ಟಿಂಗ್ ಆಗ್ಲೈತಿ ಲಾಗ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೆ ನೈಟ್ ನೀಟಾಗಿ ನೋಡ್ರಿ ಲಾಗ್ಸ್ನ. ಸೊ ಎಲ್ಲರೂ ನೋಡ್ತಾ ಇದ್ದೀರಿ vlogs, thank you so much. But like ಮಾಡಿರಿ, ಎಲ್ಲೋ ಒಂದು ಕಡೆ ಎಂಟರ್ಟೈನಿಂಗ್ ಆಗಿರುತ್ತೆ ನಮ್ಮ ನನ್ನ ಲಾಗ್ ನಿಮಗೆ. ಸೊ ಪ್ಲೀಸ್ ಅದಕ್ಕಾದರೂ ಎಂಟರ್ಟೈನ್ ಮಾಡಿರಿ. ಸ್ವಲ್ಪ ಮಳೆ ಬರೋ ಹಂಗಿತ್ತು. ಸೊ ಮಳೆ ಬರ್ತಾ ಇದ್ದರೂ ಕೂಡ ಜನರ ಕ್ರೇಜ್ ಮಾತ್ರ ಕಮ್ಮಿ ಆಗಲಿಲ್ಲ. ಹಾಗೆ ಡಾನ್ಸ್ ಮಾಡ್ಕೋತ ಮಾಡ್ಕೋತ ಗಣೇಶನ ತೊಗೊಂಡು ಬರ್ತಾಯಿದ್ರು. ಸೊ ಗಣೇಶನ ಒಂದು welcome ಮಾಡೋ ರೀತಿ ಇದಾಗಿದ್ರೆ ಅವನು ಬೀಳ್ಕೊಡೋ ರೀತಿನೇ ಬೇರೆ ಥರ ಇರ್ತೈತಿ. ಸೊ ಅದಂತೂ ಭಾಳ ಖತರ್ನಾಕ್ ಡೇಂಜರ್ ಇರ್ತೈತಿ ಅದಂತೂ. ಸೊ ಎಸ್, ನಾನು ಹೇಳಿದ್ನೆಲ್ಲ ಆ ಒಂದು ಡಿ ಜೆದ ಆ ಸೌಂಡಿಗೆ ನನ್ನ ಮೊಬೈಲ್ದಾಗ ಸರಿಯಾಗಿ ಅದು ವಾಯ್ಸ್ ಕರೆಕ್ಟಾಗಿ ಕೇಳಿಸಿಲ್ಲ ನೋಡ್ರಿ. ಅಷ್ಟು ಸ್ಟ್ರಾಂಗ್ ಆಗಿತ್ತು ಅದು ಡಿ ಜೆ ಸೌಂಡ. ಎದೆಲ್ಲ ಡಗ್ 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 ಅಂತ ಇತ್ತು. ಸೊ ಒಂದು ಡಿ ಜೆ ಇಲ್ರಿ, ಪ್ರತಿಯೊಬ್ಬರು ಗಣೇಶ ಯಾರ್ಯಾರು ತೊಗೊಂಡು ಬರ್ತಾರೋ ಅವರೆಲ್ಲರೂ ಡಿ ಜೆ ಹಚ್ಕೊಂಡು ಬರ್ತಾಯಿದ್ರು. ಸೊ ಎಸ್, ಹಾಗೂ ಅಷ್ಟು ಮೀರಿ ಆದರೂ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಹೋಗ್ತಾ ಹೋಗ್ತಾ ನೋಡ್ರಿ, ಇನ್ನೂ ಗಣೇಶಗಳು ಭಾಳ ಬರ್ತದವು. ರೋಡ್ ತುಂಬ ಬರೀ ಇದು ನೋಡುತ್ತೆ ನೋಡ್ರಿ, ಟ್ರ್ಯಾಕ್ಟ್ರಲ್ಲಿ ಜನ ಕೂತ್ಕೊಳ್ಳೋದು, ಮುಂದೆ ಒಂದು ಡಿ ಜೆ ಗಾಡಿ ಇರೋದು, ಹಿಂದೆ ನಮ್ಮ ಗಣಪನ ಕೂತ್ಕೊಂಡು ನಾಲ್ಕು ಜನ ಹಿಡ್ಕೊಂಡು ಬರೋದು ನೋಡ್ರಿ. ಸೊ ಇದೇ ಒಂದು ಗಂಡು ಮಕ್ಕಳ ಹಬ್ಬ ನೋಡ್ರಿ. ನೋಡಲಿಕ್ಕೆ ಒಂಥರ ಚೆನ್ನಾಗಿತ್ತು, ತುಂಬ ಎಂಟರ್ಟೈನಿಂಗ್ ಆಗಿತ್ತು ಆ್ಯಂಡ್ ಅಷ್ಟೇ ಕೂಡ ಸಖತ್ತಾಗಿತ್ತು.
ಇಲ್ಲಿ ಬಂದು ಪೆಟ್ರೋಲ್ ಹಾಕ್ಸ್ಕೋಬೇಕಂತೇಳಿ ಪೆಟ್ರೋಲ್ ಬಂಕಿಗೆ ಬಂದರೆ ನೋಡ್ರಿ, ಪೆಟ್ರೋಲ್ ಕೂಡ ಖಾಲಿಯಾಗಿತ್ತು. ಅಷ್ಟು ಗಾಡಿಗಳಿಗೆ ಎಲ್ಲ ಬಂದು ಪೆಟ್ರೋಲ್ ಹಾಕಿ ಹಾಕ್ಸ್ಕೊಂಡು ಖಾಲಿ ಮಾಡಿಬಿಟ್ಟಿದ್ದಾರೆ. ಇದು ನೋಡ್ರಿ ಗಾಂಧಿ ಚೌಕ್ ಏರಿಯಾ ನೋಡ್ರಿ. ಇಲ್ಲಿ ಭಾಳ ಇಲ್ಲೇ ಮೇನ್ ಇರ್ತೈತೆ ರೀ ಗಣೇಶನ್ ತೊಗೊಂಬರೋದು. Because ಮಾರ್ಕೆಟಿಂದ ಅಲ್ಲಿಂದ ಜಾಸ್ತಿ ವಿಜೃಂಭಣೆಯಿಂದ ಅದಕ್ಕೊಂದು ಗಾಡಿ ಡೆಕೋರೇಟ್ ಮಾಡಿ ಡೀಸೆಲ್ ಹಚ್ಕೊಂಡು ಇಲ್ಲಿಂದನೇ ಅವ್ರ ಜರ್ನಿನ ಸ್ಟಾರ್ಟ್ ಮಾಡ್ತಾರೆ ನೋಡ್ರಿ, ಗಣೇಶನ welcome ಮಾಡ್ಕೊಳ್ಳೋದು. ಅವರೆಲ್ಲ ಸೇರಿ ಒಂದು ಡ್ರೆಸ್ ಕೋಡ್ ಮಾಡಿರ್ತಾರೆ. ಸೊ ಇದು ನೋಡ್ರಿ ಎಷ್ಟು ದೊಡ್ಡ ಗಣೇಶ ಐತಿ, ವಿಜಾಪುರದ ಫುಲ್ ದೊಡ್ಡ ಗಣೇಶ ನೋಡ್ರಿ ಇದು. ಈ ಗಣಪತಿ ಯಾರ್ಯಾರು ಏರಿಯಾ ವೈಸ್ ವಹಿಸ್ಕೊಂಡಿರ್ತಾರೋ ಅವರೆಲ್ಲ ಸಮಿತಿ ಅಂತ ಮಂಡಳಿ ಅಂತ ಮಾಡಿರ್ತಾರೋ ಅವರೋ ಒಂದು ಸ್ಪೆಷಲ್ ಒಂದು ಡ್ರೆಸ್ ಕೋಡ್ ಕೂಡ ಮಾಡಿರ್ತಾರೆ ನೋಡ್ರಿ. ಸೊ ನೋಡ್ರಿ ಅದೆಷ್ಟು ದೊಡ್ಡ ಗಣಪತಿ, ಬ್ಯಾಕ್ ಸೈಡಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ. ಮತ್ತು ಅದೆಲ್ಲ ಗ್ರೀನರಿ, ಅದೆಲ್ಲ ಸ್ಮೋಕ್ ಎಲ್ಲ ಯಾವ ಥರ ಆ್ಯಕ್ಚುಲಿ ಎಕ್ಸಾಕ್ಟ್ ಏನು ಗೊತ್ತಿಲ್ಲ ನನಗೆ, ಅದೇನೋ ಒಂಥರ ಸ್ಮೋಕಿ ಸ್ಮೋಕಿ ಲೈಟ್ಸ್ ಎಲ್ಲ ಇರ್ತಾವೆ. ಸೊ ಎಸ್, ಈ ಥರ ಐತೆ ನೋಡ್ರಿ ನಮ್ಮ ವಿಜಾಪುರದಾಗ ಒಂದು ವೈಭವದಿಂದ ನಡೆಯುವಂಥ ಒಂದು ಗಣೇಶನ welcome. ಇಲ್ಲಿ ನಾನು ಫುಲ್ ಆಡಿಯೋ ತೋರಿಸ್ಬೇಕಂತ ಐತಿ, ಬಟ್ ನನಗೆ ಯೂಟ್ಯೂಬ್ ಕಡೆಯಿಂದ ಕಾಪಿ ರೈಟ್ ಬಿದ್ದರೆ ಭಾಳ ಕಷ್ಟ ನೋಡ್ರಿ. ಸೊ ಎಷ್ಟೈತಿ ಅಷ್ಟನ್ನು ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ನೋಡಿ. Because ಅಲ್ಲೆಲ್ಲ ಈ ಹಿಂದಿ ಸಾಂಗ್ ಆಗಿರ್ಬೋದು, ಕೆಲವೊಂದು ಕನ್ನಡ ಸಾಂಗ್ ರಿಮಿಕ್ಸ್ ಸಾಂಗ್ಸ್ ಎಲ್ಲ ಇರ್ತಾವೆ. ಸೊ ಇದನ್ನು ಡೈರೆಕ್ಟಾಗಿ ನಾವು ವಿಡಿಯೋ ಅಥವಾ ಆಡಿಯೋ ಮುಖಾಂತರ ತೋರಿಸಿದ್ರೆ ಯೂಟ್ಯೂಬ್ ಕಡೆಯಿಂದ ಕಾಪಿ ರೈಟ್ ಬೀಳ್ತೈತೆ ನೋಡ್ರಿ. ಸೊ ಹಾಗಾಗಿ ನನ್ನ
ವಾಯ್ಸ್ ರೆಕಾರ್ಡ್ ಅಥವಾ ವಾಯ್ಸ್ ಕೊಡ್ತಾಯಿದ್ದೀನಿ ನೋಡ್ರಿ, ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ನೋಡಿರಿ, ಇದಾಗಿತ್ತು ವಿಜಾಪುರದಾಗ ಗಣೇಶನ ಯಾವ ರೀತಿ welcome ಮಾಡ್ತಾರಂತ. ಅಷ್ಟು ಜಿಟಿ ಜಿಟಿ ಮಳೆ ಬರ್ತಾಯಿದ್ರು ಕೂಡ ನೋಡ್ರಿ ಜನರದ ಡಾನ್ಸ್ ಕ್ರೇಜ್ ನೋಡ್ರಿ ಹೆಂಗೈತೆ ಅವ್ರದ್ದು. ಸೊ ಹಾಗೆ ಅಲ್ವಾ, ದೇವರೊಂದು ಆ ಮೂಮೆಂಟ್ದಾಗ ಆ ಥರ ಶಕ್ತಿನ, ಆ ಮ್ಯೂಸಿಕ್ಕಿಗೆ ಒಂದು ಆ ಥರ ಶಕ್ತಿ ಇರ್ತೈತಿ. ಸೊ ಎಸ್, ಇದಾಗಿತ್ತು ಒಂದು ಇವತ್ತಿನ ಒಂದು ಲಾಗ್, ವಿಜಾಪುರದಲ್ಲಿ ಯಾವ ರೀತಿ ಗಣೇಶನ welcome ಮಾಡ್ತಾ ಇದ್ದಾರೆ ಅಂಥೇಳಿ. I hope ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಿಗ್ತೀನಿ ನೆಕ್ಸ್ಟ್ ಲಾಗಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.